ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Kala Nilaya ದ ತುಂಬು ಮನೆ ಸೊಸೆ ವಸಂತನಾಗ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ತುಂಬ ದಿವಸ ಗ್ಯಾಪ್ ಆಯಿತು, ಸೊ ಅದಕ್ಕೋಸ್ಕರ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಸಾರಿ ಫಾರ್ ಲೇಟ್ ವಿಡಿಯೋಸ್. ತುಂಬ ಮಾಡೋಕ್ಕೆ ನನಗೊಂದು ಟೈಮ್ ಇಲ್ಲದೆ ನಾನು ಮಾಡಿದ್ದೀನಿ. ಇದು ಬಂದುಬಿಟ್ಟು ನಮ್ಮ ಮನೆಯಲ್ಲಿ ದೇವ್ರು ಕರೆಸಿದ್ವಿ. ನಮ್ಮ ಮನೆ ದೇವ್ರನ್ನ ಒಂದು ಮದನಟ್ಟಮ್ಮ, ಒಂದು ದೊಡ್ಡಮ್ಮ. ಇದು ಇವ್ರು ಬಂದು ಮದನಟ್ಟಮ್ಮ, ಆಮೇಲೆ ಇವರು ದೊಡ್ಡಮ್ಮ ಹಾಗೂ ಉಯ್ಲಮ್ಮ ತಾಯಿ ಅಂತ ಮೂರು ದೇವ್ರನ್ನು ಕರೆಸಿದ್ವಿ. ಸೊ ನೋಡ್ತಾ ಇದ್ದೀರಲ್ಲ, ನಾವು ಆರತಿಗಳೆಲ್ಲ ಫುಲ್ ರೆಡಿ ಮಾಡಿದ್ವಿ. ತುಂಬಾ ಹಬ್ಬ ಚೆನ್ನಾಗಿ ಮಾಡಿದ್ವಿ. ತುಂಬ ಗ್ಯಾಪ್ ಆಗಿತ್ತು, ಮಾಡಿರಲಿಲ್ಲ ಸ್ವಂತ ಮನೆ ಬಂದ ಮೇಲೆ. ಇದು ಮಡೆ ಅನ್ನ ಆದಮೇಲೆ ಕಳಶ ಮತ್ತು ಆರತಿ ಇಷ್ಟು ರೆಡಿ ಮಾಡಿದ್ವಿ. ಮೂರು ದೇವ್ರಿಗೂ ಮೂರು ಆರತಿ, ಮೂರು ಕಳಶ, ಮೂರು ಮಡೆ ಅನ್ನನ ರೆಡಿ ಮಾಡಿ ಇಟ್ಕೊಂಡು, ಇನ್ನು ನಮ್ಮದು ಹುಡುಗಿರ್ದು ಗ್ಯಾಂಗ್ ಕೇಳಲೇಬೇಕಾ ನಾವೆಲ್ಲರೂ. ನಮ್ಗೆ ಸಿಕ್ಕಿದ್ದಿದೆ ಚಾನ್ಸು ಅನಿಸುತ್ತೆ. ಎಲ್ಲರೂ ಫೋಟೋ ತೊಗೊಂಡ್ವಿ, ರೆಡಿ ಆಗಿದ್ವಿ, ಎಲ್ಲರೂ ತೊಗೊಂಡ್ವಿ. ತುಂಬಾ ಚೆನ್ನಾಗಿತ್ತು. ಮನೆ ತುಂಬ ಜನ ಇದ್ದರು. ತುಂಬ ದಿವಸದ ಮೇಲೆ ನಾವೊಂದು 4 ವರ್ಷ ಆಗಿತ್ತು ಮನೆ ದೇವ್ರು ಮಾಡಿ. ಅದು ತುಂಬ ಅದು ಯಾವಾಗಲೂ ಹೋಗಿ ಪೂಜೆ ಮಾಡಿಸ್ಕೊಂಬರ್ತಾಯಿದ್ವಿ. ಏನಾಯಿತು ಮಾಡಿಸ್ಬಿಡ್ಬೇಕು ಅಂತ ಒಂದು ಇದಿತ್ತು. ಅದು ಇವಾಗ ಮನೆಗೆ ಬಂದು 3 ವರ್ಷ ಆದಮೇಲೆ ಇದು ನಡೀತು. ಸೊ ನಾವೆಲ್ಲರೂ ಆರತಿಗೆಲ್ಲ ರೆಡಿಯಾಗಿ ಫುಲ್ ನಮ್ಮ ಗ್ಯಾಂಗು ಫೋಟೋಶೂಟ್ ಮಾಡಿಸ್ಕೊಂಡ್ವಿ. ಮನೇಲೇ ನಮ್ಮ ನಮ್ಮ ಕ್ಯಾಮ್ರಾದಲ್ಲಿ ನಾವು ಹೊಡ್ಕೊಂಡ್ವಿ, ರೆಡಿ ಆದ್ವಿ. ಕಳಶ ಎತ್ಕೊಂಡು ಹೊರಡ್ತಾ ಇದ್ದಂಗೆ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ನಾವು ಮೊದಲು ಬಾಣಾವರಕ್ಕೆ ಹೋಗಿ ದೇವ್ರು ಅಲ್ಲಿ ಬಂದಿತ್ತು. ಅಲ್ಲೆಲ್ಲ ಹೋಗಿ ದೇವ್ರಿಗೆಲ್ಲ ಅಲಂಕಾರ ಮಾಡಿ, ಇಲ್ಲಿ ಮನೆಯಿಂದಲೇ ಎಲ್ಲ ಆರತಿ ಎಲ್ಲ ಮಿನಿಮಮ್ 1.5 ಕಿಲೋಮೀಟ್ರ್ ಅಷ್ಟಿದೆ. ಅಷ್ಟು ದೂರ ನಡ್ಕೊಂಡು ಹೋದ್ವಿ. ತುಂಬಾ ಒಂದು ಟಾಸ್ಕ್ ಥರ ಇತ್ತದು. ಏನಂದರೆ ಅಲ್ಲಿಂದ ನಮಗೆ ಸ್ಯಾರಿ ಉಟ್ಕೊಂಡು ಆರತಿ ತೊಗೊಂಡು ಹೋಗಬೇಕು. ಈ ಟಮ್ಟೋರು ಏನು ಮಾಡಿದ್ರು, ತುಂಬಾ ಫಾಸ್ಟಾಗಿ ಹೋದರು. ನಮ್ಗೆ ಕಷ್ಟನೇ ಆಯಿತು. ಆಯಿತು ಅಂತ ಹೋದ್ವಿ. ಹೋದಾದ್ಮೇಲೆ ಅಲ್ಲೆಲ್ಲ ಅಮ್ಮನ್ನ ಕೂರಿಸಿ ಬಾಣಾವರದಲ್ಲಿ ಎಲ್ಲ ಅಲಂಕಾರ ಮಾಡಿದರು ಮೂರು ದೇವ್ರೂ. ಅಲಂಕಾರ ಮಾಡಾದ್ಮೇಲೆ ನೋಡ್ತಾ ಇದ್ದೀರಲ್ಲ, ಇದು ತುಂಬ ಉಯ್ಲಮ್ಮ ಅನ್ನೋ ಒಂದು ದೇವಿ ಬಂದು ತುಂಬಾ ಎಷ್ಟು ಅಂದರೆ ಹಿಡಿಯೋಕ್ಕಾಗ್ತಾ ಇರಲ್ಲ ಅವ್ರಿಗೆ, ಹಿಡಿಯೋರಿಗೆ ಅಷ್ಟು ಅಮ್ಮ ಇದಾಯಿತು. ಇದು ಬಂದ್ಬಿಟ್ಟು ಮದನತ್ತಮ್ಮ ತಾಯಿ, ಇದು ನಮ್ಮ ಮನೆ ದೇವರು. ಅದು ಉಯ್ಲಮ್ಮ ಮತ್ತು ದೊಡ್ಡಮ್ಮ ತಾಯಿ ಬಂದ್ಬಿಟ್ಟು ನಮ್ಮ ಅತ್ತೆ ಮನೆ, ತಾಯಿ ಮನೆ ದೇವರು, ತಂದೆ ಮನೆ ದೇವರದು. ಆಯಿತು ಅಂತ ನೋಡ್ತಾ ಇದ್ದೀರಲ್ಲ, ಇದು ಬಾಣಾವರ ಸರ್ಕಲಲ್ಲಿ. ಸೊ ತುಂಬ ಕ್ರೌಡ್ ಆಯಿತು. ಅಮ್ಮ ತುಂಬ ಎಳ್ದಾಡ್ತು, ತುಂಬ ಜಗ್ಗಾಡ್ತು. ನಮಗಂತೂ ಆರತಿ ಹೊತ್ಕೊಂಡಿದ್ರೆ ನಿಂತ್ಕೊಳ್ಳೋಕ್ಕೆ ಭಯ ಆಗ್ತಾಯಿತ್ತು. ಯಾಕಂದರೆ ಅಷ್ಟು ನೂಕು ನುಗ್ಗಲು, ಜನಸಾಗರ, ಒಂಥರ ಏನೋ ಮೈ ಜುಮ್ಮೆನ್ಸು ಅಂತ ಒಂದು ಒಂದು ವಾತಾವರಣ ಆಗಿತ್ತು, ಅಷ್ಟು ಚೆನ್ನಾಗಿ. ನಮಗೆ ಭಯ ಆಗ್ತಾಯಿತ್ತು ಮೇನ್ ರೋಡಲ್ಲಿ ಯಾರಿಗೇನು ಹೋಗಿ ಗುದ್ಬಿಡ್ತೋ. ನೋಡ್ತಾ ಇದ್ದೀರಲ್ಲ ನೀವೇ ಈ ವಿಡಿಯೋದಲ್ಲಿ, ಅವರು ನಾಲ್ಕು ನಾಲ್ಕು ಗಂಡಸರು ಅದು ಹಿಡಿತಾಯಿದ್ರು, ಅಮ್ಮನ್ನ ಹಿಡಿಯೋಕ್ಕೆ ಆಗ್ತಾ ಇರಲಿಲ್ಲ. ಅಷ್ಟು ವೇಗವಾಗಿ ಅವಳು ಹೋಗ್ತಾಯಿದ್ಲು, ರೌಂಡ್ ಆಗ್ತಾಯಿದ್ಲು. ಸೊ ನಾವೆಲ್ಲರೂ ಚೆನ್ನಾಗಿ ರೆಡಿಯಾಗಿ ಅಮ್ಮನ ಆರತಿ ಹೊತ್ಕೊಂಡು ಹೋದ್ವಿ. ಬರ್ಬೇಕಾದ್ರೆ ಇನ್ನೊಂದು ಟಾಸ್ಕು, ಅಷ್ಟು ದೂರ ಹೋಗ್ಬೇಕಲ್ಲ ಅಂತ. ಏಕೆಂದರೆ ದೇವರು ಹೋಗ್ಬೇಕಾದ್ರೆ ಒಂದೇ ಸಮ ಹೋಗಲ್ಲ, ಅಮ್ಮ ನಿಂತ್ಕೊತಾರೆ, ಈ ಥರ ಡ್ಯಾನ್ಸ್ ಆಡ್ತಾರೆ, ಈ ಥರ ಎಲ್ಲ ಆವಾಗವಾಗ ನಿಲ್ಲಿಸ್ತಾರೆ. ಬಟ್ ಯಾವತ್ತೂ ಅಭ್ಯಾಸ ಇಲ್ಲದೆ ಇರೋ ನಮಗೆ ಕಂಟಿನ್ಯೂಯಸ್ಸಾಗಿ ಇಷ್ಟೊತ್ತು ಇಷ್ಟು ದೂರ ಹೊರಬೇಕು ಅಂದಾಗ ಕಷ್ಟ ಆಯಿತು. ಬಟ್ ಹೋಗ್ಬೇಕಾದ್ರೆ ತುಂಬ ಕಷ್ಟ ಆಯಿತು. ನಾನು ನಮ್ಮ ಆಂಟಿ ಮಗ್ಳಿಗೆ ಕೊಟ್ಬಿಟ್ಟಿದ್ದೆ. ಆಮೇಲೆ ಕಾರಣಾಂತರಗಳಿಂದ ನಾನು ಆರತಿನ ತಗೊಂಡೆ. ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನಿಜವಾಗ್ಲೂ ನನಗೆ ಹೆಂಗೆ ಬಂದೆ ಅಂತಲೇ ಗೊತ್ತಿಲ್ಲ. ನನಗೆ ಬಂದಿದ್ದು ನನ್ನ ಮನೆ ಹತ್ರ ಇದ್ದಾಗ ನಂಗೆ ನೆನಪಾಗಿದ್ದು ಅದೆಲ್ಲ ನಮ್ಮಮ್ಮ ಮದ್ನಟ್ಟಮ್ಮನ ದಯ. ಈ ಥರ ಪ್ರತಿಯೊಂದು ಹಂತದಲ್ಲೂ ಅಮ್ಮನ್ನ ಮೆರೆಸ್ಕೊಂಡು ಸುತ್ತಾಡಿಸ್ಕೊಂಡು ಅಮ್ಮನಿಗೆ ನೋಡ್ತಾ ಇದ್ದೀರಲ್ಲ, ಈ ದೇವ್ರನ್ನ, ಈ ಮೆರವಣಿಗೆ ತೇರನ್ನ ಗಂಡಸರು ಅವಾಗವಾಗ ಹೆಗ್ಲು ಬದಲಾಯಿಸ್ತಾನೆ ಇರಬೇಕು. ಸೊ ಇದು ಬಂದುಬಿಟ್ಟು ಈ ತೇರು ಬಂದ್ಬಿಟ್ಟು ಮೇಯ್ನ್ ನಮ್ಮದು ಏರಿಯಾ ಇದೆಯಲ್ಲ, ಅದ್ರ ಒಳಗಡೆ ಎಂಟ್ರಿ ಕೊಡ್ತಾ ಇರೋದು. ಮೂರು ದೇವರು ಎಂಟ್ರಿ ಕೊಡ್ತಾ ನೋಡ್ತಾ ಇದ್ದೀರಲ್ಲ, ಎಷ್ಟು ಫಾಸ್ಟಾಗಿ ಹೋಗ್ತಾಯಿದ್ರು ಅಂದರೆ ಆರತಿ ಅಷ್ಟು ಫಾಸ್ಟ್ ಇತ್ತು. ಮೇ ಬಿ ಯಾರೂ ಈ ಥರ ಫಾಸ್ಟಲ್ಲಿ ಹೋಗಲ್ಲ ಅನಿಸುತ್ತೆ, ಅಷ್ಟು ಫಾಸ್ಟಾಗಿ ಆರತಿ ಹೋಯ್ತು. ಇದು ಬಂದ್ಬಿಟ್ಟು ನಮ್ಮ ಮೇಯ್ನ್ ಏರಿಯಾ ಒಳಗಡೆ ಅಮ್ಮನ್ನ ಮೆರೆಸಿದ್ರು. ನಿಜವಾಗ್ಲೂ ನಾವು ಒಂದು ದಿವಸ ನಮಗೆ ಈ ಥರ ಹೋಗೋಕ್ಕೆ ಆರತಿ ಹೊತ್ಕೊಂಡು ನಮ್ಗೆ ಅಷ್ಟು ಸುಸ್ತು ಆಯಿತು. ನಿಜವಾಗ್ಲೂ ಇವ್ರಿಗೆಲ್ಲ ಒಂದು ಗ್ರೇಟು, ಒಂದು thank you ಅಂತ ಹೇಳಬೇಕು. Because ನೋಡಿ ಅದೆಷ್ಟು ವೆಯ್ಟ್ ಇರುತ್ತೆ ಅಂದರೆ ಅಮ್ಮ ಅದಕ್ಕೆ ಹಾಕಿರೋ ಸೀರೆಗಳು, ಅಲಂಕಾರ, ಹೂವು ಎಷ್ಟು ವೆಯ್ಟ್ ಇರುತ್ತೆ. ಒಂದು ಮೊಗ್ಗಿಂದು ಹೂವು ಹಾಕ್ಕೊಂಡ್ರೆ ನಮಗೆ ಎಷ್ಟು ಇದಿರುತ್ತೆ, ಅಂಥದ್ರಲ್ಲಿ ಅಷ್ಟು ಅಲಂಕಾರ, ದಿಂಡುಗಳು, ಆಮೇಲೆ ಅಮ್ಮಂದು ಮೇಲ್ಗಡೆ ಹಾಕಿರೋ ಸೀರೆ, ಅಲಂಕಾರ ಎಷ್ಟು ಭಾರ ಇರುತ್ತಂದರೆ ನಿಜವಾಗ್ಲೂ ಗ್ರೇಟ್ಫುಲ್ಲು ದೇವ್ರು ಮೆರೆಸೋರ್ಗೆ, ದೇವ್ರು ಹೊತ್ತೋರ್ಗೆ. ಅಮ್ಮನ್ನ ನೋಡಿ ಹಿಂಗೆ ಚೇಂಜ್ ಮಾಡ್ತಾನೇ ಇದ್ದರು. ನಿಜವಾಗ್ಲೂ ಇದೊಂದು ಸಾಹಸ ಅಂತಲೇ ಹೇಳಬೇಕು. ಹೀಗೀಗೆ ಒಂದೊಂದು ಹಂತದಲ್ಲೂ ಅಮ್ಮನ್ನ ಇದು ಮಾಡ್ತಾಯಿದ್ರು. ಆಯಿತು ಅಂದ್ಬಿಟ್ಟು ನೋಡ್ತಾ ಇದ್ದೀರಲ್ಲ ನೀವೇ, ತುಂಬಾ ಒಂದು ಇದಿತ್ತು, ಕ್ರೌಡ್ ಇತ್ತು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನಗೇನಾಯಿತು ಅಂತಲೇ ಗೊತ್ತಿಲ್ಲ. ನಮ್ಮ ಮನೆ ದೇವಸ್ಥಾನ ಇದೆ, ಶಿವನ ದೇವಸ್ಥಾನ ಹತ್ರ. ಅಲ್ಲಿ ಬರ್ತಾ ಇದ್ದಂಗೆ ನನಗೊಂದು ಅಷ್ಟೇ ನಂಗೆ ಜ್ಞಾನ ಇದ್ದಿದ್ದು, ಮೈ ಜುಮ್ಮಂತು.
ಅದಾದಮೇಲೆ ಏನಾಯಿತು ಅಂತ ಗೊತ್ತಿಲ್ಲ, ನಾನು ಮನೆ ಹತ್ರ ಬಂದು ಕುಂತಿದ್ದೆ ಸುಸ್ತಾಗಿ. ನೋಡ್ತಾ ಇಲ್ಲ, ಫೈನಲಿ ನಮ್ಮ ಮನೆ ಹತ್ರ ಆರತಿ, ಕಳಶ ಮತ್ತು ಮಡೆ ಅನ್ನ ಇಷ್ಟು ಕೂಡ ಬಂದಿದೆ. ಅಮ್ಮನ ಇಳಿಸಿದ್ರು, ಮನೆ ಒಳಗಡೆ ಅಮ್ಮಂದ್ರನ್ನ ಕರ್ಕೊಂಡ್ರು. ನಿಜವಾಗ್ಲೂ ಒಂದು ಏನೋ ಒಂದು ತುಂಬಾ ಖುಷಿ ಆಯಿತು ಆ ಪೂಜೆ ಇದೆಲ್ಲ. ಬಟ್ ನೀಟಾಗಿ ಒಂದು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಎಲ್ಲನೂ, ಯಾಕಂದರೆ ತುಂಬ ಜನ ಇದ್ದರು, ನಾವು
ಕನ ಕಥೆಯ ಮುಗಿಸಿ, ಕೊರಳ ನರವ ಕಡಿದು ಮುಗಿಸಿ, ಇಂಚಿಂಚಾಗಿ ದೇಹ ಸೀಳಿ, ನಡುಬೀದಿಲಿ ನರಕ ತರಿಸಿ, ಕೀಟದಂಗೆ ಹೊಸಕಿ ಬಿಡಲು, ಬಿಸಿಯ ರಕ್ತ ಬಸಿದು ಬಿಡಲು, ತುಂಡು ತುಂಡು ತುಂಡರಿಸಲು, ತಪ್ಪುಗಳ ತಲೆ ಕಡಿಯಲು, ಅಬ್ಬರಿಸುತ್ತ ಬೊಬ್ಬಿರಿಯುತ್ತ ಬಲಿಪೀಠ ಅಣಿ ಮಾಡಿರುವೆ.
ಸತ್ಯನ ಮಾಡಿ ಹೋದರು. ಆಮೇಲೆ ನೋಡ್ತಾ ಇದ್ದೀರಲ್ಲ, ಇದು ಅಮ್ಮ ಫೈನಲಿ ಎಲ್ಲ ಆದಮೇಲೆ ನೆಕ್ಸ್ಟ್ ಡೇ ಶುಕ್ರವಾರ ಇಷ್ಟು ಕೂಡ ನಾವು ಫುಲ್ ಲೇಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಬಂದು ದೊಡ್ಡಮ್ಮ ತಾಯಿ ತುಂಬಾ ಚೆನ್ನಾಗಿತ್ತು. ಒಂಥರ ಏನೋ ಒಂದು ದೇವಸ್ಥಾನದಲ್ಲಿ ಒಂದು ಹಬ್ಬ ವಾತಾವರಣ ಇತ್ತು. ನಮ್ಮ ಗೃಹ ಪ್ರವೇಶ ಥರನೇ ಒಂದು ಇದೇ ಇತ್ತು.
ಬಂದಳು ಬಂದಳು ನೋಡು, ಬಲಿ ಹಾಕುತ್ತಾಳೆ ಕಲ್ಪನಾ.
ತುಂಬಾ ಚೆನ್ನಾಗಿತ್ತು.
ಏ ಎಲ್ಲಮ್ಮ ದೇವಿಯ ಮುಂದೆ ಎಡೆ ಹಾಕುತ್ತಾಳೆ ಕಲ್ಪನಾ.
ಏನೋ ಒಂಥರ ತುಂಬಾ ನಮ್ಗೆ ಹೆಮ್ಮೆ ಇದೆ.
ಗಡ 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 ನಡುಕೊ ನಿಂಗೆ ಗುಡುಗು ಆಗುತ್ತಾಳೆ, ಸಿಡಿ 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 ಸಿಡಿಲಿನಂಗೆ ಬಡಿದುಕೊಳ್ಳುತ್ತಾಳೆ.
ಅಮ್ಮನ ಆಶೀರ್ವಾದ ಯಾವಾಗಲೂ
ಬಂದಳು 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 ಬಂದಳಲೋ, ಸುಂಟರ ಗಾಳಿ ಹಂಗೆ ಬಂದವಳು, ಸಂಹಾರ ಮಾಡೋ ಶೂಲ ತಂದವಳು, ಹೇ ಗಂಡು ಹೆಣ್ಣು ಸೇರಿ ಬಂದವಳು, ನಿನ್ನ ಅಂತ್ಯ ನೋಡಲೆಂದು ಬಂದವಳು.
ನಂಬಿಕೆ ಎಲ್ಲವೂ ಕೂಡ ನಮಗಿದೆ. ದೇವರು ಲೈವಾಗಿ ಬಿಡಲ್ಲ. ನಾವು ಯಾರು
ಲೇ ಲೇ ಲೇ, ಬಂದಳು ಬಂದಳು ನೋಡು, ಬಲಿ ಹಾಕುತ್ತಾಳೆ ಕಲ್ಪನಾ.
ನೋಡಿ, ಎಷ್ಟು ಶಕ್ತಿ ಅಂದರೆ ನೋಡಿ, ಎಷ್ಟು ಕಷ್ಟದಲ್ಲಿದ್ದರೆ ಯಾವ ರೀತಿ ನಮಗೆ ಒಂದು ಆಶೀರ್ವಾದ ಕೊಡ್ತಾಳೆ.
ಏ ಎಲ್ಲಮ್ಮ ದೇವಿಯ ಮುಂದೆ ಎಡೆ ಹಾಕುತ್ತಾಳೆ ಕಲ್ಪನಾ.
ಒಂದು ಕಷ್ಟದಲ್ಲಿ ಇರ್ಬೋದು, ಇಲ್ಲ ಏನೇ ಇರ್ಬೋದು, ಯಾರು ಬೇಕಾದ್ರೂ ತಾಯಿ ನಾವು ಅವಳನ್ನ ನಂಬಿದ್ರೆ ಅವಳು ನಮ್ಮನ್ನ ಕೈ ಬಿಡಲ್ಲ ಅನ್ನೋದು ಒಂದು ನನಗೆ ತುಂಬಾ ನಂಬಿಕೆ. ಆ ನಂಬಿಕೆ ಆಮೇಲೆ ನನ್ನ ಮನಸ್ಸು ತೃಪ್ತಿ ಏನಂದರೆ ಅದನ್ನು ಸ್ವಲ್ಪ ಹೇಳ್ಕೊಳ್ಳೋಕ್ಕೆ ಆಗದೇ ಇರೋ ಅಂಥದ್ದು ಅದೊಂದು. ಎಲ್ಲರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ದಿವಸ ಲೇಟ್ ಮಾಡಿಕ್ಕೆ ತುಂಬಾ ಸಾರಿ ಕೇಳ್ತೀನಿ. ಇನ್ಮೇಲಿಂದ ನಾನು ಯಾವುದೇ ಕಾರಣಕ್ಕೂ ಚಿಕ್ಕ ಚಿಕ್ಕದಾದರೂ ನಾನು ಅಪ್ಲೋಡ್ ಮಾಡ್ತೀನಿ. Please watching my video and please support me. Bye bye, thank you.